ನಮಸ್ಕಾರ, ನಾನು ನರಸರೆಡ್ಡಿ ಪಾಟೀಲ್, ಮೋಟಿವೇಶನ್ ಸ್ಪೀಕರ್. ಬನ್ನಿ, ನಾವು ಇವತ್ತು ಒಳ್ಳೆಯದನ್ನು ಕೇಳೋಣ. ಒಬ್ಬ ವಿದ್ಯಾರ್ಥಿಯಾಗಿ ಜೀವನದಲ್ಲಿ ಯಶಸ್ವಿ ಸಾಧನೆ ಮಾಡಬೇಕು ಅನ್ನೋದಾದರೆ ಯಾವೆಲ್ಲ ಲಕ್ಷಣಗಳನ್ನು ನಾವು ಜೀವನದಲ್ಲಿ ಅಳವಡಿಸ್ಕೊಳ್ಬೇಕು? What are the main key characteristics for the good student? How to become a success? ಜೀವನದಲ್ಲಿ ಒಂದು ಯಶಸ್ವಿ ಸಾಧನೆ ಮಾಡಬೇಕು ಆಗಿತ್ತಂದರೆ ಕೆಲವೊಂದು ಲಕ್ಷಣಗಳನ್ನು ನಿಮ್ಮ ಜೀವನದಲ್ಲಿ ವಿದ್ಯಾರ್ಥಿ ದಶೆಯಲ್ಲಿದ್ದಾಗ ಅಳವಡಿಸ್ಕೊಳ್ಬೇಕು. ಅದನ್ನೇ ಒಂದು ಸಂಸ್ಕೃತ ಶ್ಲೋಕದಲ್ಲಿ ಈ ರೀತಿಯಾಗಿ ಹೇಳಲಾಗುತ್ತೆ. ಕಾಕಚೇಷ್ಟಾಬಕೋದ್ಯಾನಂ ಶ್ವಾನ ನಿದ್ರೆ ಅಲ್ಪಹಾರೆ ಗೃಹತ್ಯಾಗೆ ಅಂತ ಹೇಳ್ತಾರೆ. ಹಂಗಂದ್ರೆ ಏನು? ಈ ಐದು ಲಕ್ಷಣಗಳನ್ನು ಏನಾದರೂ ವಿದ್ಯಾರ್ಥಿ ಅಳವಡಿಸ್ಕೊಂಡ್ರೆ you will be become the super star in his life. ಅವನ ಜೀವನದಲ್ಲಿ ಉತ್ತುಂಗ ಶಿಖರವನ್ನು ತಲುಪ್ತಾನೆ. ಅಂದರೆ ಒಂದನೇದ್ದು ಕಾಕಚೇಷ್ಟ. ಕಾಕಚೇಷ್ಟ ಅಂತಂದರೆ ಕಾಗೆ ಮಾಡುವಂತಹ ಪ್ರಯತ್ನ. ಕಾಗೆ ಒಂದು ಕಥೆಯನ್ನು ಕೇಳಿದ್ದೀರಾ ನೀವು ಚಿಕ್ಕಂದಿನಿಂದಾಗಲೂ. ಆ ಕಾಗೆ ಯಾವಾಗ ಅದಕ್ಕೆ ನೀರಿನ ಬಾಯಾರಿಕೆ ಆಗಿರುತ್ತೋ ಆಗ ಮಡಿಕೆಯಲ್ಲಿದ್ದ ನೀರು ಅದಕ್ಕೆ ಚೊಂಚಿಗೆ ಸಿಗೋದಿಲ್ಲ. ಆಗ ಪಕ್ಕದಲ್ಲಿದ್ದ ಚಿಕ್ಕ ಚಿಕ್ಕ ಕಲ್ಲುಗಳನ್ನು ಆ ಒಂದು ಮಡಿಕೆಯಲ್ಲಿ ಹಾಕಿ ನೀರು ಮೇಲೆ ಬರುವಂತೆ ಮಾಡಿ ನೀರನ್ನು ಕುಡಿಯುತ್ತೆ. ಅಂಥ ಪ್ರಯತ್ನ, ಆ ಥ್ರಸ್ಟ್, ಏನೋ ಒಂದು ಬಾಯಾರಿಕೆ ನಿಮ್ಮಲ್ಲಿರಬೇಕು. ತಗೋಬೇಕು ಅನ್ನೋ ಬಾಯಾರಿಕೆ, ಕೆಲಸ ಮಾಡ್ತೀನಿ ಅನ್ನೋ ಹಾರ್ಡ್ ವರ್ಕ್, ನಂಬಿಕೆ. We have to be do hard work for to get that water. ಆ ನೀರನ್ನು ಪಡಿಲಿಕ್ಕೆ ಆ ಕಾಗೆ ಮಾಡುವ ಪ್ರಯತ್ನ, ಹರಸಾಹಸ ಅಂತ ಸಾಹಸವನ್ನು ಮಾಡುವ ಪ್ರಯತ್ನ, ಆ ವೀರತೆ, ಆ ಹಸಿವು ನಮ್ಮಲ್ಲಿದ್ದಾಗ ಒಬ್ಬ ವಿದ್ಯಾರ್ಥಿಯಲ್ಲಿ this is a main character should carry. ಈ ಒಂದು ಲಕ್ಷಣವನ್ನು ಒಬ್ಬ ವಿದ್ಯಾರ್ಥಿ ಆದವನು ತನ್ನ ಜೀವನದಲ್ಲಿ ಸದಾ ಇಟ್ಕೊಂಡಿರಬೇಕು. ಯಾವಾಗ ವಿದ್ಯಾರ್ಥಿಗೆ ಹಸಿವೆ ಇಲ್ಲವೋ, ಯಾವಾಗ ವಿದ್ಯಾರ್ಥಿಗೆ ಬಾಯಾರಿಕೆ ಇಲ್ಲವೋ ಕೆಲಸ ಮಾಡಲಿಕ್ಕೆ ಸಾಧ್ಯವಿಲ್ಲ. You should have the carry that the main characteristics, that is you have to be always thirsty. ಹಸಿವೆಯಿಂದ ಕೂಡಿರಬೇಕು, ಕಲಿಬೇಕು ಎನ್ನುವ ಆಸೆ ಇರಬೇಕು, ಕಾಗೆ ಅಂತ ಪ್ರಯತ್ನ ಸದಾ ನಿಮ್ಮ ಜೊತೆಗಿರಬೇಕು. ಎರಡನೇದು ಬಕೋದ್ಯಾನಂ. ಬಕೋದ್ಯಾನಂ ಅಂತಂದರೆ ಇಲ್ಲಿ ಕೊಕ್ಕರೆಯಂತಹ ಧ್ಯಾನ, ಕೊಕ್ಕರೆಯಂತಹ ಏಕಾಗ್ರತೆಯನ್ನು ನಾವು ನಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಬೇಕು. ಅದೆಂಥ ಏಕಾಗ್ರತೆ? ಕೊಕ್ಕರೆ ಯಾವಾಗ ನೀರಿನಲ್ಲಿ ನಿಂತಿರುತ್ತೋ ಆಗ ಅದನ್ನು ಸಣ್ಣ ಪುಟ್ಟ ಮೀನುಗಳು ಅದನ್ನು ಸೆಳೆಲಿಕ್ಕೆ ಪ್ರಯತ್ನ ಮಾಡ್ತವೆ. ಸಣ್ಣ ಪುಟ್ಟ ಮೀನುಗಳು ಅದರ ಕಾಲು ಕೆಳಗೆ ಬರುವಂತೆ ನೋಡ್ಕೊಳ್ಳುತ್ತೆ. ಯಾವಾಗ ಸಣ್ಣ ಪುಟ್ಟ ಮೀನುಗಳು ಅದರ ಪಕ್ಕದಲ್ಲಿ, ಆ ಕಾಲಿನ ಪಕ್ಕದಲ್ಲಿ ಓಡಾಡ್ತಾವೋ ಆಗ ಕೊಕ್ಕರೆ ಟೆಂಪ್ಟೇಷನ್ ಆಗೋದಿಲ್ಲ. It's never get a temptation to be heat that and catch that. ಅದನ್ನು ಹಿಡೀಲಿಕ್ಕೆ ಪ್ರಯತ್ನ ಪಡೋದಿಲ್ಲ. ಅದು ಸ್ವಲ್ಪ ಸಮಯ ಕಾಯುತ್ತೆ, ದೊಡ್ಡ ಮೀನುಗಳು ಬರೋವರೆಗೂ ಕಾಯುತ್ತೆ. ಏಕಾಗ್ರತೆ, ಶಾಂತ ಚಿತ್ತವಾಗಿ ಏಕಾಗ್ರತೆಯಿಂದ ನೋಡ್ತಾ ಇರುತ್ತೆ ಯಾವಾಗ ದೊಡ್ಡ ಮೀನು ಬರುತ್ತೆ ಅಂತ. ಇವೆಲ್ಲವೂ ಮೀನುಗಳು ಓಡಾಡ್ತಿದ್ದಾವೆ ಅನ್ನೋದಾದರೆ ದೊಡ್ಡ ಮೀನಿಗೂ ನಂಬಿಕೆ ಬರ್ತಿಲ್ಲ, ಏನು ಇಲ್ಲ ಅಂತ. ಯಾವಾಗ ದೊಡ್ಡ ಮೀನು ಬರುತ್ತೋ ಅದನ್ನು ಲಪಕ್ ಅಂತ ಕೈ ಹಾಕೇ ಬಿಡುತ್ತೆ. This is an ಬಕೋದ್ಯಾನ. ನಮಗೂ ಕೂಡ ನಮ್ಮ ಜೀವನದಲ್ಲಿ ಈ ವಿದ್ಯಾರ್ಥಿಯಾಗಿದ್ದಾಗ ಅನೇಕ ಸಮಸ್ಯೆಗಳನ್ನು ವಿದ್ಯಾರ್ಥಿ ಎದುರಿಸಬೇಕಾಗುತ್ತೆ. It is not easy job for the student. Friends ಇರ್ತಾರೆ, ಗೆಳೆಯರಿರ್ತಾರೆ, ಕ್ರಿಕೆಟ್ ಇರುತ್ತೆ, ಆಟಗಳಿರ್ತವೆ, ಪಾಠಗಳಿರ್ತವೆ, ಸಿನಿಮಾಗಳಿರ್ತವೆ.
ಇವೆಲ್ಲವುಗಳ ನಡುವೆ ಏಕಾಗ್ರತೆಯನ್ನು ವಹಿಸೋದು ಬಹಳ ತುಂಬಾ ಕಷ್ಟ ಆಗುತ್ತೆ ಒಬ್ಬ ವಿದ್ಯಾರ್ಥಿಗೆ. ಅದಕ್ಕೆ ಹೇಳೋದು, you have to be, these are small things, but your dream is not to be get a small fishes. ನಿಮಗೆ ಅಲ್ಪ ಸ್ವಲ್ಪ ತೃಪ್ತಿಯನ್ನು ಕೊಡ್ತಕ್ಕಂಥ ಸಣ್ಣ ಮೀನು ಹಿಡಿಯೋದು ನಿಮ್ಮ ಕೆಲಸವಲ್ಲ. Your work is to be target for the main one, that target for the main one. ಒಂದು ಏಕಾಗ್ರತೆ ನಿಮ್ಮ ಗುರಿಯಾಗಿರುತ್ತೆ. ಆ ಗುರಿಯನ್ನು ತಲುಪಲಿಕ್ಕೆ ಈ ಸಣ್ಣ ಸಣ್ಣ ಬರ್ತಕ್ಕಂಥ ಸಮಸ್ಯೆಗಳನ್ನು ಸಹಜವಾಗಿ ಶಾಂತವಾಗಿದ್ದು ನಿಮ್ಮ ಗುರಿಯಲ್ಲ, ಮೇನ್ ಗುರಿ ಮೇಲೆ ನೀವು ಫೋಕಸ್ ಮಾಡಬೇಕು ಅಂತ ಹೇಳುತ್ತೆ. ಹಾಗಾದರೆ ಮೂರನೇದು ಶ್ವಾನ ನಿದ್ರೆ. ಹಂಗಂದ್ರೆ ಏನು ಶ್ವಾನ ನಿದ್ರೆ ಅನ್ನೋದಾದರೆ, ಒಂದು ನಾಯಿ ಯಾವ ರೀತಿ ಮಲಗಿರುತ್ತೋ ಅದೇ ರೀತಿಯಾಗಿ ನಾವು ಕೂಡ ಮಲಗಿರಬೇಕು ಅಂತ. ಸ್ವಲ್ಪ ನಿದ್ದೆ ಮಾಡಬೇಕು ಅಂದರೆ ಎಚ್ಚರಿಕೆಯಿಂದಿರಬೇಕು, ಸದಾ ಸದಾ ಎಚ್ಚರಿಕೆಯಿಂದಿರಬೇಕು. ಈ ಶ್ವಾನಗಳು ಯಾವಾಗಲೂ ಎಚ್ಚರಿಕೆಯಿಂದಿರ್ತವೆ. ನೋಡಲಿಕ್ಕೆ ಮಲಗಿದಂತಿದ್ರೂ ಕೂಡ ತನ್ನ ಕಾರ್ಯಕ್ಷೇತ್ರಕ್ಕೆ ಈ always alert for his duty, ಯಾವಾಗಲೂ ಅದರ ಕಾರ್ಯಕ್ಕೆ ಅಲರ್ಟ್ ಆಗಿರುತ್ತೆ, ನ್ಯಾಯವನ್ನು ಒದಗಿಸಿಕೊಡುತ್ತೆ. ಈ ಪೊಲೀಸ್ ಡಿಪಾರ್ಟ್ಮೆಂಟ್ಗಳಲ್ಲಿ ಈ ನಾಯಿಗಳು, ಮನೆಯಲ್ಲಿ ಕೂಡ ಪೊಲೀಸ್ ಡಿಪಾರ್ಟ್ಮೆಂಟಲ್ಲೂ ಕೂಡ ನಾಯಿಗೆ ವಿಶೇಷವಾದ ಪ್ರತಿಭೆ ಇದೆ, ವಿಶೇಷವಾದ ಮನ್ನಣೆ ಇದೆ. ಏಕೆಪ್ಪ ಅಂತಂದರೆ that's has a power of a concentration, power of the alertness, ಅದರ ಏಕಾಗ್ರತೆ. ನಾವು ಕೂಡ ನಮಗೆ ನಮ್ಮ ಗುರಿಗೆ ಅನವಶ್ಯಕವಾದ ವಿಚಾರಗಳಲ್ಲಿ ನಾವು ತಲೆ ಹಾಕಕೂಡ್ದು. It is not related to your dream, let them go. It is going to be related to your dream, let them come. ನಿಮ್ಮ ಗುರಿಗೆ ಅವಶ್ಯವಾಗುವಂಥ ಅಂಶಗಳನ್ನು ನೀವು ತೆಗೆದುಕೊಳ್ಬೇಕು. ಯಾವುದು ಬರೋದಿಲ್ಲ ಅದನ್ನು let them go, ಅದನ್ನು ಬಿಡಬೇಕು. This is a kind of the ಶ್ವಾನ. ಈ ನಾಯಿಯಂತಹ ಗುಣ ಸ್ವಭಾವವನ್ನು ನಾವು, ಎಚ್ಚರಿಕೆಯ ಸ್ವಭಾವವನ್ನು ನಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಬೇಕು. We have very precious to which is going to be harmful your attitude, your career, it is going to be spoil you. You should avoid. ನೀವು ಅದನ್ನು ಎಚ್ಚರಿಕೆಯಿಂದ ದೂರ ಸರಿಸುವಂಥ ಕೆಲಸ ಮಾಡಬೇಕು. ಅನದರ್ ಒನ್ is ಅಲ್ಪಹಾರಿ. ಸ್ವಲ್ಪವನ್ನು ಆಹಾರವಾಗಿ ಸ್ವೀಕರಿಸಬೇಕು. ವಿದ್ಯಾರ್ಥಿ ಆದವನು ಎದೆಯ ಮಟ್ಟಕ್ಕೆ ತಿಂದರೆ ನಿದ್ದೆ ಬರುತ್ತೆ. This is a very biggest problem for the student. It is a sleeping. ನಿದ್ದೆ ಮಾಡೋದು, ನಿದ್ದೆ ಬರುತ್ತೆ ಸಾರ್, ಓದ್ಲಿಕ್ಕೆ ಕುಂತಾಗಲೇ ನಿದ್ದೆ ಬರುತ್ತೆ. ಅದೇನೋ ದರಿದ್ರ ಗೊತ್ತಿಲ್ಲ, ಪುಸ್ತಕ ಹಿಡಿದಾಗಲೇ ಎಲ್ಲರಿಗೂ ನಿದ್ದೆ ಕಾಡುತ್ತೆ. ಹಾಗಾಗಿ ಈ ನಿದ್ದೆಯನ್ನು ಇಂದ ತಪ್ಪಿಸ್ಕೊಳ್ಳೋದು ಹೇಗೆ? That is a only one way, eat less. ಕಡಿಮೆ ಆಹಾರವನ್ನು ಸ್ವೀಕರಿಸಿ, you will get less sleep. You don't over eaten. ಯಾವಾಗ ನೀವು ಅತಿಯಾಗಿ ತಿಂತೀರಿ ಆಗ ಅತಿಯಾದ ನಿದ್ದೆ ಬರುತ್ತೆ. At another, this is a very internal meaning in this point. ಒಳ ಅರ್ಥವೂ ಕೂಡ ಇದೆ. ನಮಗೆ ಈ ಮಸ್ತಕಕ್ಕೆ ಮತ್ತು ಮನಸ್ಸಿಗೆ ಬೇಕಾದ ಒಳ್ಳೆಯ ಆಹಾರವನ್ನು ಸ್ವೀಕರಿಸಬೇಕು. You have to be balance for your not only physical food, for the physical strength whatever you eat, not for that only, it is for your brain and heart. ನಿಮ್ಮ ಮನಸ್ಸನ್ನು ಮತ್ತು ಹೃದಯವನ್ನು ಶಾಂತವಾಗಿರ್ತಕ್ಕಂಥ ಒಳ್ಳೆಯ ಆಹಾರವನ್ನು ತಿನ್ನಬೇಕು. ಯಾವುದೋ ಕೆಟ್ಟ ಕೆಟ್ಟ ವಿಚಾರಗಳನ್ನು ಕೇಳೋದಾಗಲಿ, ಕೆಟ್ಟ ಕೆಟ್ಟ ಸಿನಿಮಾಗಳನ್ನು ನೋಡೋದಾಗಲಿ, ಕೆಟ್ಟ ವಿಚಾರಗಳಲ್ಲಿ ಭಾಗಿಯಾಗೋದಾದರೆ you will automatically you will get destroyed yourself. ನಿಮ್ಮನ್ನು ನೀವು ಹಾಳು ಮಾಡ್ಕೊಳ್ತೀರಿ. This is you have to be ಅಲ್ಪಾಹಾರಿ. ಯಾವುದು ಕೆಟ್ಟದ್ದಿರುತ್ತೋ ಅದನ್ನು ಸ್ವಲ್ಪವನ್ನೇ ತಗೋಬೇಕು, ತಗೊಳ್ಳಿಕ್ಕೆ ಹೋಗ್ಬಾರ್ದು. ಆದಷ್ಟು ಮಟ್ಟಿಗೆ if you are pressurise, you have to be alert for the negative things, and whatever the good things you have to adapt the more. Especially you have to be alpahari. These are the main 5 characteristics of the each student who will follow these characters. ಎಲ್ಲ 5 ಲಕ್ಷಣಗಳನ್ನು ಯಾವ ಒಬ್ಬ ವಿದ್ಯಾರ್ಥಿ ತನ್ನ ಜೀವನದಲ್ಲಿ ಅಳವಡಿಸ್ಕೊಳ್ತಾನೋ, he will be become a superstar, he will be become the greatest man in his life. He can achieve he what want to, he can easily fulfil his dream. ಅವನ ಕನಸುಗಳನ್ನು ಈಸಿಯಾಗಿ ಸರಳವಾಗಿ ಅವನ ಕನಸುಗಳನ್ನು ಮುಟ್ಲಿಕ್ಕೆ ಸಾಧ್ಯವಾಗುತ್ತೆ. ಇದು ಪ್ರತಿಯೊಬ್ಬ ವ್ಯಕ್ತಿಗೂ ಕೂಡ ಜೀವನದಲ್ಲಿ ಏನಾದರೂ ಸಾಧನೆ ಮಾಡಬೇಕು ಅನ್ನೋದಾದರೆ ಎಲ್ಲ ಅಂಶಗಳನ್ನು ಅಳವಡಿಸ್ಕೊಂಡ್ರೆ ಜೀವನ ಯಶಸ್ವಿಯತ್ತ ಸಾಗುತ್ತೆ. Again we will meet with the new topic. ಮತ್ತೊಮ್ಮೆ ಹೊಸದೊಂದು ವಿಷಯದೊಂದಿಗೆ ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೆ ನಮಸ್ಕಾರ. ಸರ್ವೇ ಜನೋ ಸುಖಿನೋ ಭವಂತು. ಜ.